Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಸೊ ಬೆಳಗ್ಗೆ ನಾನು ಎದ್ದಾಗ ಐದು ಹದಿಮೂರೇನೋ ಆಗಿತ್ತು ಟೈಮು. ಸೊ ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ತುಂಬ ದಿನದ ನಂತರ ನಾನು ವಿಡಿಯೋನ ಮಾಡ್ತಿದ್ದೀನಿ. ಹತ್ತತ್ರ ಒಂದು ತಿಂಗಳಾಯಿತು ವಿಡಿಯೋನ ಸ್ಟಾಪ್ ಮಾಡಿ. ನಾನು ಇವತ್ತಿಂದ ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಈ ವ್ಲಾಗ್ ಯಾವ ರೀತಿ ಹೋಗುತ್ತೆ ಅಂತ ಹೇಳಿಬಿಟ್ಟು. ತುಂಬ ದಿನದ ನಂತರ ಅಲ್ವಾ ವಿಡಿಯೋ ಮಾಡ್ತಿರೋದು. ಸೊ ಬೆಳಗ್ಗೆನೇ ಕಸ ಎಲ್ಲ ಹೊಡೆದು ಹೊರಗಡೆ ಎಲ್ಲ ಒರೆಸಿ ರಂಗೋಲಿ ಹಾಕಿ, ನಾನು ಒಳಗಡೆ ಬರೋ ಅಷ್ಟೊತ್ತಿಗೆ ಆಲೇ ಆರೂವರೆ ಏನೋ ಆಗೋಯಿತು. ಸೊ ರಂಗೋಲಿ ಹಾಕೋದ್ರಲ್ಲೇ ನಂದು ಟೈಮು ಜಾಸ್ತಿ ಆಗೋಯಿತು. ಸೊ ಸ್ನಾನ ಮಾಡ್ಕೊಂಡು ಬಂದು ನಾನು ಕೂಡ ರೆಡಿಯಾಗಿ ಪೂಜೆನ ಮಾಡಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ವಿಶೇಷ ಏನು ಅಂತ ಅಂದರೆ ನಿಮ್ಗೆ ಆಲ್ರೆಡಿ ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ರಾಯರ ನಾನ್ನೂರ ಮೂವತ್ತನೇ ವರ್ಷದ ವರ್ಧಂತಿ ಇರೋ ಕಾರಣದಿಂದ ಸೊ ಇವತ್ತು ಅವ್ರು ಹುಟ್ಟಿದ ಹಬ್ಬ ಅಲ್ವಾ, ಸೊ ಹಂಗಾಗಿ ಪೂಜೆನ ಮಾಡೋಣ ಒಂದು ಸ್ವಲ್ಪ ಸ್ಪೆಷಲಾಗಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ದಿನ ವೀಡಿಯೋ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ಯಾವತ್ತೂ ಸ್ಟಾಪ್ ಮಾಡಲ್ಲ ಅಂತ ಅಂದ್ಕೊಂಡು ಕೂಡ ವೀಡಿಯೋನ ಮಾಡ್ತಿದ್ದೀನಿ. ಸೊ ಡೆಫಿನೆಟ್ಲಿ ಯಾವುದೇ ಕಾರಣಕ್ಕೂ ಸ್ಟಾಪ್ ಮಾಡಬಾರ್ದು. ಯಾಕೆ ಅಂತಂದರೆ ಇಷ್ಟು ಚೆನ್ನಾಗಿ ಮಾನಿಟೈಸೇಷನ್ ಆಗಿ ಗೂಗಲ್ ಆಡ್ಸೆನ್ಸ್ ಪಿನ್ನೆಲ್ಲ ಬಂದು ನಾನು ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ನಡುವೆ ಮಾಡ್ತಿದ್ದೆ, ಬಟ್ ಈಗ ಸ್ಟಾಪ್ ಮಾಡಿದ್ದೀನಲ್ಲ, ಸೊ ಇನ್ಮೇಲೆ ಗ್ಯಾಪ್ ಕೊಡಬಾರ್ದು, ಇನ್ನು ವೀಡಿಯೋ ಕಂಟಿನ್ಯೂಸ್ ಆಗಿ ಹಾಕಬೇಕು ಅಂತ ಹೇಳಿಬಿಟ್ಟು ವೀಡಿಯೋನ ಮಾಡ್ತಿದ್ದೀನಿ. ಸೊ ಟೈಮ್ ಬೇರೆ ಆಗಿತ್ತಲ್ಲ, ಆರೇ ಆರೂವರೆ ಆಗೋಗ್ಬಿಟ್ಟಿತ್ತಲ್ಲ. ಇನ್ನು ಎಲ್ಲ ನಾನೆಲ್ಲ ಒರೆಸಿ ತೊಳೆದು ಪೂಜೆ ಮಾಡೋ ಅಷ್ಟೊತ್ತಿಗೆ ಬೇಗನೆ ಟೈಮ್ ಆಗೇ ಹೋಗುತ್ತೆ. ಸೊ ಅದರಂತೆ ನಾನು ಕೂಡ ಬೇಗ ಬೇಗನೆ ಮಾಡಿದೆ. ಫೈನಲಿ ಎಲ್ಲ ಕೂಡ ರೆಡಿ ಮಾಡಿ ರಾಘವೇಂದ್ರ ಸ್ವಾಮಿಗೆ ನೀಟಾಗಿ ಪೂಜೆ ಅರೇಂಜ್ಮೆಂಟ್ ಎಲ್ಲ ಮಾಡಿ, ತುಳಸಿ ಎಲ್ಲ ಇಟ್ಟು, ಹೂವನ್ನು ಕೂಡ ಇಟ್ಟು ದೀಪನ ಕಚ್ತಾ ಇದ್ದೀನಿ. ಸೊ ಫೈನಲಿ ಈ ರೀತಿ ರೆಡಿ ಮಾಡಿದ್ದೀನಿ ಪೂಜೆನ. ತುಂಬ ಟೈಮ್ ತಗೊಳ್ತು. ಹೆಚ್ಚು ಕಮ್ಮಿ ನಾನು ಆರೂವರೆಗೆ ನಾನು ಫ್ರೆಶ್ ಅಪ್ ಆಗಿ ಬಂದಿದ್ದು, ಏಳುವರೆ ಏಳು ಮುಕ್ಕಾಲಿಗೆ ನಾನು ದೀಪನ ಕಚ್ಚಿದ್ದು. ಅಷ್ಟೋ ತನಕ ಎಲ್ಲ ರೆಡಿನೇ ಆಗೋಯಿತು. ಸೊ ಎಲ್ಲನೂ ಕೂಡ ನೀಟಾಗಿ ಒರೆಸಿ ಮಾಡಬೇಕಲ್ವ, ಒಂಚೂರು ಆ ಕಡೆ ಈ ಕಡೆ ಆಯಿತು ಅಂದರೆ ನನಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸೊ ಹಂಗಾಗಿ ಎಲ್ಲ ಕೂಡ ನೀಟಾಗಿ ಒರೆಸ್ಬಿಟ್ಟು ಪೂಜೆನ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಶುಕ್ರವಾರ ನಾವು ವಾರ ಮಾಡೋದಿತ್ತು. ಸೊ ಗುರುವಾರ ಮಾಮೂಲಿ ರಾಘವೇಂದ್ರ ಸ್ವಾಮಿ ಫೋಟೋ ಒರೆಸ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಬಟ್ ಶುಕ್ರವಾರ ನಾವೆಲ್ಲ ಫೋಟೋ ಎಲ್ಲ ತೊಳೆದು ಕಳಸ ತೊಳೆದು ಅದನ್ನೆಲ್ಲ ಪೂಜೆ ಮಾಡ್ತಿದ್ದಿದ್ದು. ಬಟ್ ನಾಳೆ ಮಾಡೋದೇನು ಇವತ್ತೇ ಮಾಡೋಣ, ಇವತ್ತು ವಿಶೇಷ ಅಲ್ವಾ ಅಂತ ಹೇಳಿಬಿಟ್ಟು ಇವತ್ತೇ ಕೂಡ ಎಲ್ಲ ನೀಟಾಗಿ ಒರೆಸಿ ತೊಳೆದು ಪೂಜೆನ ಮಾಡ್ತಿದ್ದೀನಿ. ಸೊ ಸಿಕ್ಕಾಪಟ್ಟೆ ಟೈಮ್ ಆಗೋಯಿತು. ನನಗೆ ಗೊತ್ತಿರೋಂಗೆ ನಾನು ಸ್ವಲ್ಪ ಪೂಜೆ ಮಾಡೋದು ಸ್ವಲ್ಪ ನಿಧಾನನೇ. ನನಗೆಲ್ಲ ಕೂಡ ನೀಟಾಗಿ ಸಫಿಷಿಯೆಂಟಾಗಿರಬೇಕು. ಆ ಕಡೆ ಒಂಚೂರು ಗಂಧ ಆಗಲಿ ಕುಂಕುಮ ಆಗಲಿ ಆ ಕಡೆ ಈ ಕಡೆ ಒಂಚೂರು ಆಗಬಾರ್ದು, ಎಲ್ಲ ನೀಟಾಗಿ ಕಾಣಿಸ್ತಾ ಇರಬೇಕು. ಸೊ ನಾನು ಸ್ವಲ್ಪ ವಾರದ ದಿನ ಪೂಜೆ ಮಾಡೋದು ಲೇಟು ಅಂತಲೇ ನಮ್ಮ ಮನೆಯವರೇ ಪೂಜೆ ಮಾಡಿಬಿಡ್ತಾರೆ. ಇನ್ನು ಪೂಜೆ ಮಾಡ್ತಾ ಬೇರೆ ಕೆಲಸನೂ ಕೂಡ ಆಗಲ್ಲ ಅಂತ ಹೇಳಿ ಸೋಮವಾರ ಶುಕ್ರವಾರ ರೆಗ್ಯುಲರಾಗಿ ಅವರೇ ಮಾಡಿಬಿಡ್ತಾರೆ. ಇನ್ ಕೇಸ್ ಅವ್ರು ಇಲ್ಲ ಅಂತ ಅಂದಾಗ ಮಾತ್ರ ನಾನು ಪೂಜೆ ಮಾಡೋ ಅಂಥದ್ದು. ಸೊ ನೋಡಿ, ಹೊರಗಡೆ ಎಲ್ಲ ನೀಟಾಗಿ ರಂಗೋಲಿ ಹಾಕಿ ಪೂಜೆನ ಮಾಡ್ತಿದ್ದೀನಿ. ಸೊ ಇನ್ನು ಕರ್ಪೂರದಿಂದ ಆರತಿ ಎಲ್ಲ ಮಾಡಾದಮೇಲೆ ಇನ್ನು ಲಾಸ್ಟ್ ಫೈನಲ್ ಆಗಿ ಬತ್ತಿಯಿಂದ ಈ ರೀತಿಯಾಗಿ ಆರತಿ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ಇವತ್ತು ವಿಶೇಷ ಅಲ್ವಾ, ಸೊ ಹಾಗಾಗಿ ಮಾಡ್ತಾಯಿದ್ದೀನಿ. ರೆಗ್ಯುಲರಾಗೂ ಕೂಡ ನಾನು ಇದೇ ರೀತಿಯೇ ಮಾಡೋದು. ಬಟ್ ಈ ರೀತಿ ದೀಪ ಎಲ್ಲ ರಾಯರಿಗೆ ಅಂತಲೇ ಸಪ್ರೇಟಾಗಿ ಇಟ್ಟೇನು ಮಾಡ್ತಿರಲಿಲ್ಲ, ಮಾಮೂಲಿ ಮೇಲ್ಗಡೆ ಇಟ್ಟು ಮಾಡ್ತಿದ್ದೆ. ಆ್ಯಕ್ಚುಲಿ ಇಲ್ಲಿ ಸ್ಪೇಸು ಜಾಸ್ತಿ ಇಲ್ಲದೆ ಇರೋ ಕಾರಣದಿಂದ ನಾನು ಮಾಮೂಲಿ ಫೋಟೋಗಳನ್ನೆಲ್ಲ ಮೇಲೆ ಇಟ್ಬಿಟ್ಟು ರಾಯರ ಫೋಟೋ ಮಾತ್ರ ಇಲ್ಲಿ ಕೆಳಗಡೆ ಇಟ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸೊ ಎಲ್ಲ ಮೇಲ್ಗಡೆ ಇಟ್ಟಿದ್ದೀನೆಲ್ಲ ತುಂಬಿದಂಗೆ ಕಾಣಿಸ್ತಾ ಇದೆ. ಅಷ್ಟೊಂದು ಸ್ಪೇಸ್ ಇಲ್ಲ ಇಲ್ಲಿ. ಸೊ ಅಡ್ಜಸ್ಟ್ ಮಾಡಿ ನಿಧಾನಕ್ಕೆ ಇಟ್ಟು ಅದನ್ನೆಲ್ಲ ಪೂಜೆನ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿಯಾಗಿ ಸಫಿಷಿಯೆಂಟಾಗಿ ಸ್ಪೇಸ್ ಇರಬೇಕು ಪೂಜೆನ ಮಾಡಲಿಕ್ಕೆ. ಸೊ ನಾನು ಹೋಗಿದ್ದ ಮನೆಗಳೆಲ್ಲೆಲ್ಲ ಫ್ರೀಯೇ ಇತ್ತು ದೇವ್ರ ಮನೆ ಎಲ್ಲ. ಬಟ್ ಈ ಮನೇಲಿ ದೇವ್ರ ಮನೆ ಇಲ್ದಿದ್ದ ಕಾರಣ ಈ ಥರ ಬಾಕ್ಸ್ ಇದೆಯಲ್ಲ, ಸೊ ಹಾಗಾಗಿ ಇಲ್ಲೇ ಇಟ್ಟು ಪೂಜೆನ ಮಾಡ್ತಾಯಿದ್ದೀವಿ. ಲಾಸ್ಟ್ ಫೈನಲಿ ಸ್ವಲ್ಪ ಅಕ್ಷತೆಗಳನ್ನ ಹಾಕ್ಬಿಟ್ಟು ಪೂಜೆನ ಮುಗಿಸ್ದೆ. ನಾನು ಎಷ್ಟು ಬೇಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಲೇ ಇಲ್ಲ. ಆ್ಯಕ್ಚುಲಿ ನಾನು ಎದ್ದಿದ್ದ ಟೈಮಿಂಗ್ಸಿಗೆ ಹೆಚ್ಚು ಕಮ್ಮಿ ಒಂದು ಆರೂವರೆ ಏಳು ಗಂಟೆ ಅಷ್ಟೊತ್ತಿಗೆ ಪೂಜೆನೇ ಮುಗಿಬೇಕಾಗಿತ್ತು, ಬಟ್ ಆಗಲೇ ಇಲ್ಲ. ಏಳುವರೆ ಸಮಥಿಂಗ್ ಏನೋ ಆಗೇ ಹೋಯಿತು ಟೈಮು. ಬಟ್ ನಾನು ನಾಲ್ಕು ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, ಬೇಗ ಎದ್ಬಿಟ್ಟು ಮಾಡಿಬಿಡೋಣ, ಒಂದು ಐದೂವರೆ ಅಷ್ಟೊತ್ತಿಗೆ ಪೂಜೆನ ಮುಗಿಸ್ಬಿಡ್ಬೇಕು ಅಂತ ಹೇಳಿ. ನಾಲ್ಕೂವರೆಗೆ ಇಟ್ಟಿದ್ದ ಅಲಾರಾಮ್ ಎದ್ದಾಗಲೇ ನಾನು ಐದು ಹದಿಮೂರೇನೋ ಆಗಿತ್ತು. ಇನ್ನು ಸ್ವಲ್ಪ ಮಲ್ಕೊಳ್ಳೋಣ ಮಲ್ಕೊಳ್ಳೋಣ ಅಂತೇಳಿ ಟೈಮ್ ಆಗೇ ಹೋಯಿತು. ಸೊ ನಾವು ಏನು ಅನ್ಕೊಂತೀವಿ ಕೆಲವೊಂದು ಟೈಮ್ ಅದು ಆಗೋದೇ ಇಲ್ಲ. ಇರಲಿ, ತುಂಬ ಚೆನ್ನಾಗಾಯ್ತಲ್ಲ ಪೂಜೆ ಅನ್ನೋದು ನಂಗೆ ಖುಷಿ ಆಯಿತು. ಸೊ ನಾನು ಒಂದು ಲಾಸ್ಟಲ್ಲಿ ವೀಡಿಯೋನ ಮಾಡಿಕೊಂಡು ಇನ್ನು ಸಾರಿ ಕೂಡ ಚೇಂಜ್ ಮಾಡಿ ನನ್ನ ಮಕ್ಕಳನ್ನು ಕೂಡ ರೆಡಿ ಮಾಡ್ತಿದ್ದೆ. ಟೈಮ್ ಆಯ್ತಲ್ಲ, ಸೊ ಹಂಗಾಗಿ ಅವಳು ಸ್ಕೂಲಿಗೆ ಹೋಗಬೇಕಾಗಿತ್ತು. ಇನ್ನು ಸೀರೆ ಉಟ್ಕೊಂಡು ಬೇಗ ಬೇಗ ಮಾಡೋಕ್ಕಾಗಲ್ಲ ತಿಂಡಿ ಎಲ್ಲ ಅಂತ ಹೇಳಿಬಿಟ್ಟು ಡ್ರೆಸ್ನ ಚೇಂಜ್ ಮಾಡಿಬಿಟ್ಟು ಅವಳಿಗೂ ಕೂಡ ತಲೆನ ಬಾಚ್ತಾ ಇದ್ದೆ. ಎರಡು ಪೋನಿ ಹಾಕಬೇಕು. ಸೊ ತಿಂಡಿ ಕೂಡ ರೆಡಿ ಆಯಿತು. ಬೇಗ ಬೇಗನೆ ಮುಗಿಸ್ಬಿಟ್ಟೆ, ಯಾಕೆಂದರೆ ಟೈಮ್ ಬೇರೆ ಆಗಿತ್ತಲ್ಲ. ಸೊ ಅವಳು ತಿಂಡಿ ತಿಂದು ಹೊರಡೋ ಹೊತ್ತಿಗೆ ವ್ಯಾನ್ ಬಂದೇ ಬಿಡುತ್ತೆ. ನಾನು ಸ್ವಲ್ಪ ನಿಧಾನವಾಗಿ ಮಾಡ್ತೀನಿ, ಬಟ್ ಬೇರೆ ಕೆಲಸನೆಲ್ಲ ಬೇಗ ಬೇಗ ಮುಗಿಸ್ಕೊಂಬಿಡ್ಬೇಕು. ಸೊ ಹಂಗೆ ಅವಳಿಗೂ ಕೂಡ ತಲೆ ಬಾಚ್ಬಿಟ್ಟು ರೆಡಿ ಮಾಡಿದೆ. ಟಿಫನ್ ಕೂಡ ಆಗಿತ್ತು. ಅವಳು ತಲೆ ಎಲ್ಲ ಬಾಚ್ಕೊಂಡು ಆಮೇಲೆ ಟಿಫನ್ನ ತಿಂತಾಳೆ. ಸೊ ಟಿಫನ್ ಬಂದ್ಬಿಟ್ಟು ಮೆಂತ್ಯ ಭಾತನ್ನ ಮಾಡಿದ್ವಿ.
ಅದು ಕೂಡ ರೆಡಿ ಆಗಿದೆ ಟಿಫನ್ನು. ಇನ್ನು ತಿನ್ನೋದೊಂದು ಬ್ಯಾಲೆನ್ಸು ಅಷ್ಟೇ ಅವಳು. ನನ್ನ ಮಗಳನ್ನ ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ರೆ ಅರ್ಧ ಕೆಲಸ ಮುಗೀತು ಅಂತಲೇ. ಪಾಪ ನಾನೇನು ರೆಡಿ ಮಾಡೋದಿಲ್ಲ, ಜಸ್ಟ್ ತಲೆ ಎಲ್ಲ ಬಾಚ್ತೀನಿ ಅಷ್ಟೇ. ಅದರ್ವೈಸ್ ಅವಳೇ ಕೂಡ ಎಲ್ಲ ರೆಡಿ ಆಗಿಬಿಡ್ತಾಳೆ.
ಹ್ಞೂ ಕಾಲರೆಲ್ಲ ನೀಟಾಗಿ ಮಡ್ಚ್ಕ.
ನೀನೆಲ್ಲಿ ಬರ್ತಾ ಇದೀಯಾ ಗುರು? ಎಲ್ಲಿ ಬರ್ತಾ ಇದೀಯ? ಬೇಡ ಅಂತ ಹೇಳಿಲ್ಲ ನಾನು. ಬಾ ಮೇಲೆ ಹೋಗು, ಮನೆ ಒಳಗೆ ಹೋಗ್ಬಾ. ಬೇಡ ಬಾ, ಹೋಗು, ಬಿಡ ಬಿಡು ಚಿನ್ನಿ, ಬಿಡು.
ಇನ್ನು ನಮ್ಮ ಮನೆಯವರು ಅಷ್ಟೇ, ನನ್ನ ಮಗಳನ್ನ ಬಿಟ್ಟು ಬಂದು ಆಮೇಲೆ ತಿಂಡಿ ತಿಂದ್ಬಿಟ್ಟು ಕೂಡ ಅವರು ಕೆಲಸಕ್ಕೆ ಅಂತ ಹೊರಟರು. ಇನ್ನು ತಿಂಡಿ ನಾನು ಹೇಳಿದ್ನಲ್ಲ ನೋಡಿ, ಮೆಂತ್ಯ ಭಾತನ್ನ ಮಾಡಿದ್ದೆ ಅಂತ ಹೇಳ್ಬಿಟ್ಟು ಬಬ್ಲಿಗೂ ಸ್ವಲ್ಪ ತಿನ್ನಿಸಿ ಅವನಿಗೂ ಕೂಡ ಎಣ್ಣೆ ಹಚ್ಚಿ ಸ್ನಾನ ಮಾಡಿ ರೆಡಿ ಮಾಡಿ ಆಮೇಲೆ ನಾನು ಮಿಕ್ಕಿದ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ಕೊಳ್ತಾ ಇದ್ದೆ. ಸೊ ಸಂತೆಯಿಂದ ಸೊಪ್ಪು ತಗೊಬಂದಿದ್ರಲ್ಲ, ಸೊ ಅದನ್ನು ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಇತ್ತು, ಮತ್ತು ಸ್ವಲ್ಪ ಸಬ್ಬಸಿಗೆ ಇತ್ತು.
ಬಾ ಈ ಕಡೆಗೆ ಬಾ. ಚಪ್ಪಲೆಲ್ಲ ಮುಟ್ತಾರಾ? ಏ ಬಾ ಈ ಕಡೆ. ಪೂಜೆ ಮಾ ಸ್ನಾನ ಮಾಡ್ಕೊಂಡಿದ್ಯಾ, ಅವನ್ನೆಲ್ಲ ಮುಟ್ಟಕ್ಕೆ ಹೋಗ್ತಾರಾ? ಥಾ ಬಾ ಈ ಕಡೆಗೆ ಬಾ. ಹ್ಞೂ ಬಾ ಬಾ, ಬೇಗ ಬರಬೇಕು. ಹ್ಞೂ ಬಾ ಬಾ ಮನೆ.
ಟೈಮ್ ಆಲೇ ನೋಡಿ ಹನ್ನೆರಡು ಕಾಲಾಯಿತು. ಎಷ್ಟು ಬೇಗ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಇನ್ನು ಸ್ವಲ್ಪ ಹೆಸರು ಕಾಳನ್ನ ನೆನೆ ಹಾಕಿದ್ದೆ, ಮೊಳಕೆ ಕಟ್ಟೋಣ ಅಂತ ಹೇಳಿಬಿಟ್ಟು ಇನ್ನು ಬೇಗ ಬೇಗನೆ ರೆಡಿ ಮಾಡಿದೆ ಅಡುಗೆನೂ ಕೂಡ. ಸ್ವಲ್ಪ ಕಡಲೆಬೇಳೆ ವಡೆ ಮಾಡೋಣ ಮತ್ತು ಹೆಸ್ರು ಕಾಳು ಪಾಯಸ ಮಾಡೋಣ ಅಂತ ಹೇಳಿಬಿಟ್ಟು ತುಂಬ ದಿನ ಆಗಿತ್ತು ಹೆಸ್ರು ಕಾಳು ಪಾಯಸನ ಮಾಡ್ದಲೆ. ಸೊ ತಂಪಲ್ವ, ಹಾಗಾಗಿ ಹೆಸ್ರು ಕಾಳು ಪಾಯಸನೇ ಮಾಡಿದೆ. ಇನ್ನು ವಡೆನೂ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಣ್ಣೆ ಇಟ್ಬಿಟ್ಟು ವಡೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತು ವಿಶೇಷ ಅಂತ ಗೊತ್ತಲ್ಲ, ಇನ್ನೇನು ಸ್ವಲ್ಪ ಏನಾದರೂ ಸ್ವೀಟ್ ಮಾಡಿ ಆ ದೇವರಿಗೆ ನೈವೇದ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೆಸ್ರು ಕಾಳು ಪಾಯಸ ಮಾಡಿಬಿಟ್ಟು ಮತ್ತು ಕಡಲೆಬೇಳೆ ವಡೆ ಮಾಡಿಬಿಟ್ಟು ಇಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಅಂತ ಬಾ ಈ ಕಡೆ. ನೀನು ಯಾಕಲ್ಲಿ ವಾಷಿಂಗ್ ಮಿಷಿನ್ ಆನ್ ಮಾಡ್ತಾ ಇದೀಯಾ?
ಅಕ್ಕ ಹಸು ಹಸು ಮಾಡ್ತಿದ್ದೀನಿ.
ಆನ್ ಮಾಡಬಾರ್ದು ಬಾಕಂದ.
ಅಮ್ಮ ನಿಂಗೆ
ಹಗ್ಗ ಬೇಕಾವದೇ.
ಏನೋ ಓದ್ತಿದ್ದೀನಿ ನಾನು. ನಾನು.
ನೀನು ತಿಂದು.
ನಾನು ಯಾಕೆ ಚೆಲ್ಲಪ್ಪ? ಆನ್ ಆಯ್ತು ಕಣೋ, ಮಿಷಿನ್ ಆನ್ ಮಾಡಬಾರ್ದು. ಬಾ ಬಬ್ಲು ಈ ಕಡೆ.
ಇನ್ನು ಜಾಸ್ತಿ ವಡೆನ ಹಾಕ್ಲಿಕ್ಕೆ ಹೋಗಲಿಲ್ಲ, ಯಾಕೆ ಅಂತ ಅಂದರೆ ನಾನು ಬಬ್ಲು ಇಬ್ಬರೇ ಅಲ್ವ ಇರೋದು. ಸೊ ಹಂಗಾಗಿ ಸಂಜೆ ನಮ್ಮ ಮನೆಯವ್ರು ಬಂದಮೇಲೆ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಒಂದು ಆರೇನೋ ಹಾಕ್ದೆ ಅಷ್ಟೇ, ಸ್ವಲ್ಪ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು. ಸೊ ಟೈಮಂತೂ ಎಷ್ಟು ಬೇಗ ಆಗೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ನೋಡಿ ಟೈಮ್ ಎಷ್ಟಾಯಿತು ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸನೂ ಮುಗಿಸಿದ್ರೂ ಕೂಡ ಇನ್ನೂ ಕೆಲಸಗಳು ಬಾಕಿ ಬಾಕಿ ಇದೆ.
ನಾನು ತರ್ತೀನಿ.
ಗ್ಲಾಸ್
ಇಲ್ಲಿಟ್ಟೆ ಬೇಡ, ಇಲ್ಲಿಟ್ಟೆ.
ಚೆಲ್ಬೇಡ, ಅಲ್ಲೆಲ್ಲ ನೋಡಲ್ಲಿ ನೀರ್ನೆಲ್ಲ ಚೆಲ್ತೀಯ ನೀನು, ಅದಕ್ಕೆ ನಾನೇ ಕೊಟ್ಬಿಡ್ಬೇಕತ್ಲಾಗೆ.
ಇನ್ನು ಸೊಪ್ಪಿನ ಸಾಂಬಾರನ್ನು ಕೂಡ ಮಾಡಿದ್ದೆ, ಅದಕ್ಕೊಂದು ಸ್ವಲ್ಪ ಒಗ್ಗರಣೆನ ಹಾಕಬೇಕಾಗಿತ್ತು, ಹಾಗಾಗಿ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಹೇಳಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಮಧ್ಯಾಹ್ನನೇ ನಾನು ಸಾಂಬಾರನ್ನ ಮಾಡಿಬಿಡ್ತೀನಿ ಯಾವಾಗ್ಲೂ. ಇನ್ನು ಬಬ್ಲು ಇರ್ತಾನಲ್ಲ ಊಟಕ್ಕೆ ಅಂತ ಹೇಳ್ಬಿಟ್ಟು ನಾನು ಮಾಡಿಬಿಡ್ತೀನಿ. ನಾನು ಬೆಳಗ್ಗೆ ಏನಾದ್ರು ತಿಂಡಿ ಗಿಂಡಿ ಇತ್ತು ಅಂದರೆ ಅದನ್ನೇ ಮಧ್ಯಾಹ್ನ ತಿನ್ಕೋತೀನಿ, ಬಟ್ ಅವನಿಗೆ ಮಾತ್ರ ಸಾಂಬಾರನ್ನ ಮಾಡಿಬಿಡ್ತೀನಿ, ರೈಸ್ ಊಟ ಮಾಡಿಸ್ಬೇಕಲ್ಲ ಹಾಗಾಗಿ. ಇನ್ನು ಫೈನಲಿ ಸೊಪ್ಪಿನ ಸಾಂಬಾರು ರೆಡಿ ಆಯಿತು. ಇನ್ನು ವಡೆ ಪಾಯಸನೂ ಕೂಡ ರೆಡಿ ಆಗಿತ್ತಲ್ಲ, ಸ್ವಲ್ಪ ನೈವೇದ್ಯ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ದೇವ್ರ ಹತ್ರ ಇಟ್ಬಿಟ್ಟು ಎರಡು ಉದ್ಗಡ್ಡಿನ ಕಚ್ಚಿದೆ. ನಾನು ವಡೆ ಪಾಯಸದ್ಕಿನ್ನ ಹೋಳಿಗೆ ಏನಾದ್ರು ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಆಗೇ ಹೋಯಿತು, ಮಾಡೋಕ್ಕೆ ಆಗಲಿಲ್ಲ. ಇನ್ನು ನಾನು ಕೂಡ ಬೆಳಗ್ಗೆಯಿಂದ ಒಂದು ಗ್ಲಾಸ್ ನೀರು ಸತನೂ ಕೂಡ ಕುಡ್ದಿರಲಿಲ್ಲ. ಸೊ ಹಂಗಾಗಿ ಪೂಜೆ ಎಲ್ಲ ಮಾಡಿಬಿಟ್ಟು ಲಾಸ್ಟ್ ಮೂಮೆಂಟಲ್ಲಿ ಊಟ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೆ. ಸ್ವಲ್ಪ ಪಾಯಸನ ಕುಡಿದೆ. ಆಮೇಲೆ ಇನ್ನೇನು ರೈಸು ಮತ್ತು ವಡೆ ಎಲ್ಲ ರೆಡಿ ಆಗಿತ್ತಲ್ಲ, ಸೊ ಸ್ವಲ್ಪನ ಊಟನ ಮಾಡ್ಕೊಂಬಿಟ್ಟು ಬಾಕಿ ಉಳಿದಿರೋ ಕೆಲಸನೆಲ್ಲ ಮುಗಿಸಿ ಬಬ್ಲುನ ಮಲಗಿಸಿ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕುತ್ಕೊಂಡು ಮಧ್ಯಾಹ್ನ ಎಷ್ಟೊತ್ತು ಟೈಮ್ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ಸೊ ಇನ್ನೇನು ನನ್ನ ಮಗಳು ಸಂಜೆ ಬಂದ್ಲಲ್ಲ, ಅವಳಿಗೂ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ನ ಮಾಡಿಕೊಟ್ಟು ಕಸ ಎಲ್ಲ ಹೊಡೆದು ಬಾಕಿ ಕೆಲಸನೆಲ್ಲ ಮುಗಿಸಿ ಸಂಜೆ ಸ್ವಲ್ಪ ದೀಪ ಕಚ್ಚೋಣ ಅಂತೇಳಿ ಕಚ್ತಾ ಇದ್ದೀವಿ. ಇವತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋಗಬೇಕಿತ್ತು. ರೆಗ್ಯುಲರಾಗಿ ನಾವು ಹೋಗ್ತೀವಿ ಗುರುವಾರ, ಮಿಸ್ ಮಾಡಲ್ಲ, ಸಮ್ಟೈಮ್ಸ್ ಮಾತ್ರ ಮಿಸ್ ಆಗುತ್ತೆ ಅಷ್ಟೇ. ಸೊ ಹಾಗಾಗಿ ಇವತ್ತು ವಿಶೇಷವಾಗಿರೋದು ಮಿಸ್ ಮಾಡೋಕ್ಕಾಗುತ್ತಾ ಅಂತ ಹೇಳಿಬಿಟ್ಟು ನಮ್ಮ ಮನೆಯವ್ರಿಗೂ ಕೂಡ ಕಾಲ್ ಮಾಡಿ ಹೇಳಿದೆ, ಅವರು ಕೂಡ ಬಂದು ರೆಡಿ ಆಗ್ತಾಯಿದ್ದಾರೆ. ಸೊ ಹೋಗೋಣ ಅಂತ ಹೇಳಿಬಿಟ್ಟು ನಾವು ಹೋಗೋ ಅಷ್ಟೊತ್ತಿಗೆ ಆಲೇ ಟೈಮ್ ಆಗೇ ಹೋಯಿತು, ಏಳುವರೆನೇನೋ ಸಮಥಿಂಗ್ ಆಗೇ ಹೋಯಿತು. ಈ ಟೈಮಲ್ಲಿ ಪೂಜೆ ಚೆನ್ನಾಗಿರುತ್ತೆ, ಮಾಮಂಗಳಾರತಿ ಮತ್ತು ರಥೋತ್ಸವ ಎಲ್ಲ ಮಾಡ್ತಾರಲ್ಲ, ಆ ಟೈಮಿಗೆ ಹೋಯ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಮತ್ತು ಪೂಜೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಹೊರಟ್ವಿ.
ಎಂತ ಮಾಡ್ತಾ ಇದೀಯಾ? ಬಾ.
ಗುರುವಾರ ಅಂದ್ರೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ವಿಪರೀತ ಜನ ಇರ್ತಾರೆ. ಅದರಲ್ಲೂ ಇವತ್ತು ವಿಶೇಷ ಅಂತಂದರೆ ಕೇಳೋದೇ ಬೇಡ. ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ಹೊರ್ಗಡೆನೇ ಈ ನಾಡಿ ವೆಹಿಕಲ್ಸ್ ಎಲ್ಲ ಸ್ಟಾಪ್ ಆಗಿದ್ದಾವೆ. ಇನ್ನು ನಾವು ಕೂಡ ಕರೆಕ್ಟಾಗಿ ಮಾಮಂಗಳಾರತಿ ಟೈಮಿಗೆ ಬಂದು ರಥೋತ್ಸವ ನೋಡಿ ದೇವ್ರ ದರ್ಶನ ಮಾಡಿ ಖುಷಿ ಆಯಿತು. ವಿಪರೀತ ಕೂಡ ಜನ ಸೇರಿದರು. ಸೊ ಇಲ್ಲಿಂದ ಮನೆಗೆ ಹೋದ್ಮೇಲೆ ವೀಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ವಿಪರೀತ ತಲೆನೋವು ಸ್ಟಾರ್ಟ್ ಆಗೋಯ್ತು. ಹೋಗಿ ಊಟ ಮಾಡಿ ಟ್ಯಾಬ್ಲೆಟ್ ತಗೊಂಡು ಮಲ್ಕೊಂಬಿಟ್ಟೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಲೇ ಯಾರಿನ್ನೂ ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.